ನಾಲ್ಕನೇ ವಚನ ಸಾಹಿತ್ಯ ಸಮ್ಮೇಳನ ಯಶಸ್ವಿ. ರನ್ನ ನಗರಿಯಲ್ಲಿ ಸಾಹಿತಿಗಳ ಮಹಾಸಂಗಮ. ಕರ್ನಾಟಕ ವಚನ ಸಾಹಿತ್ಯ ಪರಿಷತ್ ಬೆಂಗಳೂರು, ಬಾಗಲಕೋಟೆ ಹಾಗೂ ಮುಧೋಳ ಘಟಕದ ವತಿಯಿಂದ ಮುಧೋಳ ತಾಲೂಕು ನಾಲ್ಕನೇ ವಚನ ಸಾಹಿತ್ಯ ಸಮ್ಮೇಳನ ಆಯೋಜನೆಯಾಗಿತ್ತು. ವಚನ ಸಾಹಿತ್ಯ ಸಮ್ಮೇಳನದ ಪ್ರಯುಕ್ತ ಸಾಹಿತ್ಯಾಭಿಮಾನಿಗಳಲ್ಲಿ ಸಂಭ್ರಮ ಮನೆ ಮಾಡಿತ್ತು. ಆರಂಭದಲ್ಲಿ ಬಸವಣ್ಣನವರ ಧ್ವಜಾರೋಹಣ ಮಾಡಲಾಯಿತು. ಇದಕ್ಕೂ ಮೊದಲು ಬಸವೇಶ್ವರ ಸರ್ಕಲ್ನಿಂದ ಮೆರವಣಿಗೆ ನಡೆಸಿದ್ರು.
ಮುಧೋಳ ತಾಲೂಕಾ ನಾಲ್ಕನೆಯ ವಚನ ಸಾಹಿತ್ಯ ಸಮ್ಮೇಳನ ಇಂದು ಜರುಗಿತು. ಅತ್ಯಂತ ವಿಜೃಂಭಣೆಯಿಂದ ಶ್ರೀಯುತ ಕಲ್ಲಪ್ಪಣ್ಣ ಸಬರಾದವರ ಸರ್ವಾಧ್ಯಕ್ಷತೆಯಲ್ಲಿ ವಚನ ಸಾಹಿತ್ಯ ಸಮ್ಮೇಳನ ಇವತ್ತು ಜರುಗಿತು ಅಂತ ಹೇಳಲಿಕ್ಕೆ ನನಗೆ ಸಂತೋಷ ಅನ್ನಿಸ್ತದೆ. ಅಧ್ಯಕ್ಷರಾದಂಥ ಸಿದ್ದಣ್ಣ ಬಾಡಿಯವರು, ಕಾರ್ಯಾಧ್ಯಕ್ಷರಾದಂತಹ ವಸ್ತ್ರದ ವಕೀಲರು ಚಂದ್ರಶೇಖರ್ ದೇಸಾಯಿಯವರ ನೇತೃತ್ವದಲ್ಲಿ ಅತ್ಯಂತ ಉತ್ತಮವಾದ ಕಾರ್ಯಕ್ರಮವನ್ನು ಇವತ್ತು ನೆರವೇರಿಸಲಾಯಿತು. ವಚನ ಸಂಸ್ಕೃತಿಯನ್ನು ಎಲ್ಲೆಡೆ ಹರಡುತ್ತಿರುವಂಥ ಕಲ್ಲಪ್ಪಣ್ಣ ದೇಸಾಯಿಯವರು ಸರ್ವಾಧ್ಯಕ್ಷರಾಗಿದ್ದು ನಮಗೆಲ್ಲ ಹೆಮ್ಮೆಯ ವಿಷಯ. ಇಡೀ ದಿವಸ ಅತ್ಯಂತ ಉತ್ತಮ ಚರ್ಚೆಗಳಾದವು ಮತ್ತು ಅದ್ಭುತ ಕಾರ್ಯಕ್ರಮ ನೆರವೇರಿಸಲ್ಪಟ್ಟಿತು.
ಸಮ್ಮೇಳನಾಧ್ಯಕ್ಷ ಕಲ್ಲಪ್ಪ ಸಬರದ ಅವರನ್ನ ತೆರೆದ ರಥದಲ್ಲಿ ಕರೆತಂದ್ರು. ಅಲ್ಲಲ್ಲಿ ಡೊಳ್ಳಿನ ಸದ್ದಿಗೆ ಸಾಹಿತ್ಯಾಭಿಮಾನಿಗಳು ನೃತ್ಯ ಮಾಡುವ ದೃಶ್ಯಗಳು ಕಂಡುಬಂತು. ವಚನ ಪುಸ್ತಿಕೆ ಹೊತ್ತು ತಂದ್ರು.
ಮುಂದಿನ ಐದನೇ ವಚನ ಸಾಹಿತ್ಯ ಸಮ್ಮೇಳನವನ್ನು ನಮ್ಮ ಸಮಿತಿಯವರು ಗೌರವ ಅಧ್ಯಕ್ಷರಾದಂಥ ಡಾಕ್ಟರ್ ಶಿವಾನಂದ ಕುಪ್ಸದವರು, ಕಾರ್ಯಾಧ್ಯಕ್ಷರಾಗಿರುವಂಥ ನಮ್ಮ ಪ್ರಕಾಶ್ ವಸ್ತ್ರದ ವಕೀಲರು, ಹಾಗೆ ಎಲ್ಲ ಮುಧೋಳದ ಸಂಘ ಸಂಸ್ಥೆಗಳು, ಕನ್ನಡ ಸಾಹಿತ್ಯ ಪರಿಷತ್ ಇರ್ಬೋದು, ಚಿಂತನ ಸಿರಿ ಇರ್ಬೋದು, ಜಾನಪದ ಪರಿಷತ್ ಇರ್ಬೋದು, ನಿವೃತ್ತ ನೌಕರ ಸಂಘದವ್ರು ಇರ್ಬೋದು, ಹಾಗೆ ರಾಜ್ಯ ಸರ್ಕಾರಿ ನೌಕರ ಸಂಘ, ವಚ ಆಮೇಲೆ ಶಶಿ ಟ್ರಸ್ಟ್, ವಿವೇಕಾನಂದ ಅಕ್ಕನ ಬಳಗ, ವಿವೇಕಾನಂದ ಟ್ರಸ್ಟ್ನವರು, ಜೊತೆಗೆ ಅವರಿವರಿನದೇ ಮುಧೋಳ ತಾಲೂಕಿನ ಎಲ್ಲ ಸಂಘ ಸಂಸ್ಥೆಗಳು, ಶಿಕ್ಷಕರ ಸಂಘ ಇರ್ಬೋದು, ಹಾಗೆ ಇದರಲ್ಲಿ ಹೆಚ್ಚು ನಮಗೆ ಸಹಾಯ ಸಹಕಾರ ಬೆನ್ನೆಲುಬಾಗಿ ನಿಂತಾರಪ್ಪ ಅಂದ್ರೆ ನಿವೃತ್ತ ನೌಕರ ಸಂಘದವರು ಎಲ್ಲರೂ ನಿಂತ್ಕೊಂಡು ಇವತ್ತು ಹಿರಿಯ ನಾಗರಿಕರ ವೇದಿಕೆ ಮತ್ತು ನಿವೃತ್ತ ನೌಕರ ಸಂಘದವರು ಪ್ರಸಾದದ ವ್ಯವಸ್ಥೆಗೆ ಪೂರ್ಣ ಜವಾಬ್ದಾರಿ ತಗೊಂಡು ಎಲ್ಲ ಕಾರ್ಯವನ್ನು ಯಶಸ್ವಿಗೊಳಿಸಿದ್ದಾರೆ.
ರನ್ನ ಭವನದಲ್ಲಿ ಎಲ್ಲರ ಸಂಗಮವಾಯಿತು. ಸ್ವಾಮೀಜಿಗಳು, ಗೌರವಾಧ್ಯಕ್ಷರು, ಅಧ್ಯಕ್ಷರು, ಕಾರ್ಯದರ್ಶಿಗಳು ಸೇರಿದಂತೆ ವಚನ ಸಾಹಿತ್ಯ ಘಟಕದ ಪದಾಧಿಕಾರಿಗಳು ವೇದಿಕೆಯಲ್ಲಿದ್ದರು. ಇಷ್ಟಲಿಂಗ ಮತ್ತು ವಿಭೂತಿ ಸ್ಮರಣ ಸಂಚಿಕೆ ಬಿಡುಗಡೆ ಮಾಡಿದ್ರು.
ಮುಧೋಳದ ರನ್ನ ಸಂಸ್ಕೃತಿ ಭವನದಲ್ಲಿ ಅದ್ಧೂರಿಯಾಗಿ ಆ ಕಾರ್ಯಕ್ರಮ ಜರುಗಿತು. ಮುಧೋಳದ ಶರಣ ಸಂಸ್ಕೃತಿ ಹರಿಕಾರರಾಗಿರ್ತಕ್ಕಂಥ ಹಿರಿಯರಾಗಿರ್ತಕ್ಕಂಥ ಕಲ್ಲಪ್ಪಣ್ಣ ಸಬರದವರ ಸರ್ವಾಧ್ಯಕ್ಷತೆಯಲ್ಲಿ ಇಡೀ ದಿನ ಅರ್ಥಪೂರ್ಣವಾಗಿ ಜರುಗಿತು. ಹಾಗೂ ಸಮ್ಮೇಳನದ ಪರವಾಗಿ ವಚನ ಸಾಹಿತ್ಯನ ಸಾಹಿತ್ಯದ ಕುರಿತು ಎರಡು ಪುಸ್ತಕಗಳನ್ನು ನನಗೆ ಸ್ವಾಗತ ಸಮಿತಿಯವರು, ಕರ್ನಾಟಕ ವಚನ ಸಾಹಿತ್ಯ ಪರಿಷತ್ತಿನ ಸ್ವಾಗತ ಸಮಿತಿಯವರು ಅಧ್ಯಕ್ಷರಾದಿಯಾಗಿ ಎಲ್ಲ ಪದಾಧಿಕಾರಿಗಳು ನನಗೆ ವಹಿಸಿಕೊಟ್ಟಾಗ ನಾನು ಸಂತೋಷದಿಂದ ಕೆಲವೇ ಕೆಲವು ದಿನಗಳಲ್ಲಿ ಇಷ್ಟಲಿಂಗ ಮತ್ತು ವಿಭೂತಿ ಎನ್ನುವ ಎರಡು ಪುಸ್ತಕಗಳನ್ನು ಸಂಪಾದನೆ ಮಾಡಿ, ವ್ಯವಸ್ಥಿತವಾಗಿ ಸಂಪಾದನೆ ಮಾಡಿ ಸಮಯಕ್ಕೆ ಸರಿಯಾಗಿ ಅಚ್ಚುಕಟ್ಟಾಗಿ ಕೆಲಸವನ್ನು ನಿರ್ವಹಿಸಲು ನನಗೆ ಅವಕಾಶ ಸಿಕ್ಕಿತ್ತು.
ಅನೇಕ ವಚನ ಸಾಹಿತ್ಯ ಪ್ರೇಮಿಗಳು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರು. ವಚನ ವಾಚನದ ಮೂಲಕ ವಚನ ಸಾಹಿತ್ಯದ ರಸದೌತಣ ಉಣಬಡಿಸಲಾಯಿತು. ಚಿತ್ರಕಲೆಗಳ ಪ್ರದರ್ಶನ ಕೂಡ ಗಮನ ಸೆಳೆಯಿತು.
ನಾಲ್ಕನೇ ಒಂದು ಸಾಹಿತ್ಯ ವಚನ ಸಾಹಿತ್ಯ ಸಮ್ಮೇಳನ ಅದ್ಧೂರಿಯಾಗಿ ಮೆರವಣಿಗೆಯೊಂದಿಗೆ ಉತ್ತಮವಾಗಿ ಮೂಡಿಬಂತು. ಅದೇ ರೀತಿ ಇವತ್ತಿನ ಪೂರ್ತಿ ಒಂದು ಕಾರ್ಯಕ್ರಮವನ್ನು ನೋಡಿದಾಗ ವಿಶೇಷವಾಗಿ ಎಲ್ಲ ಗೋಷ್ಠಿಗಳು ಮತ್ತು ಎಲ್ಲ ಒಂದು ಸಾಹಿತ್ಯಪರ ವಚನ ಸಾಹಿತ್ಯ ಒಂದು ಸಮ್ಮೇಳನ ಯಶಸ್ವಿ ಆಯಿತು. ಯಾಕಂದರೆ ಎಲ್ಲ ಸಂಘಟನೆ ಒಡಗೂಡಿ ನಮ್ಮ ಡಾಕ್ಟರ್ ಸಿದ್ದಾನಂದ ಬಾಡಿಗೆಯವರು ಎಲ್ಲರ ಜೊತೆಗೂಡಿ ಒಂದು ಸಮ್ಮೇಳನ ಅಧ್ಯಕ್ಷನ ಕಲಾಪನವರು ಆಯ್ಕೆ ಮಾಡಿ ಒಂದು ಮುಧೋಳದಲ್ಲಿ ವಿಶೇಷವಾಗಿ ಕನ್ನಡ ಸಾಹಿತ್ಯ ಸಮ್ಮೇಳನ ಎರಡು ಸಾವಿರದ ಇಪ್ಪತ್ತೆರಡರ ನಡೆದ್ರೆ ಒಂದು ಮತ್ತೆ ಅದನ್ನು ಮರುಕಳಿಸುವಂತೆ ಒಂದು ಎರಡು ಸಾವಿರದ ಇಪ್ಪತ್ತಾರರಲ್ಲಿ ವಿಶೇಷವಾಗಿ ವಚನ ಸ ನಾಲ್ಕನೇ ಒಂದು ವಚನ ಸಾಹಿತ್ಯ ಸಮ್ಮೇಳನ ನಮ್ಮ ಬಾಡಿಗೆ ಸರ್ ಅವರ ವಚನ ವಿಶೇಷವಾಗಿ ಎಲ್ಲ ತಂಡದವರು ಎತ್ಕೊಂಡು ಒಂದು ಉತ್ತಮವಾಗಿ ಆಯೋಜನೆ ಮಾಡಿದ್ದಾರೆ. ಅವರು ವಿಶೇಷವಾಗಿ ಕನ್ನಡ ಸಾಹಿತ್ಯ ಪರಿಷತ್ ವತಿಯಿಂದ ವಿಶೇಷವಾಗಿ ಅವರಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ.
ವಿವಿಧ ಕಾಲೇಜಿನ ಚಿತ್ರಕಲಾ ವಿದ್ಯಾರ್ಥಿಗಳು ಪೆನ್ಸಿಲ್ ಆರ್ಟ್, ವಾಟರ್ ಪೇಂಟಿಂಗ್ ಸೇರಿದಂತೆ ಅನೇಕ ಚಿತ್ರಗಳನ್ನ ಪ್ರದರ್ಶನಕ್ಕಿಟ್ಟಿದ್ರು. ಚಿತ್ರಕಲಾ ಪ್ರೇಮಿಗಳು ಆಗಮಿಸಿ ವೀಕ್ಷಣೆ ಮಾಡುವ ದೃಶ್ಯಗಳು ಕಂಡುಬಂತು.
ಸುಮಾರು ಏಳು ವರ್ಷಗಳ ಹಿಂದೆ ಪ್ರಾರಂಭವಾದ ಮನೆ ಮನೆಗೆ ವಚನ ಅನ್ನುವ ಒಂದು ಅದ್ಭುತವಾದ ಪರಿಕಲ್ಪನೆಯೊಂದಿಗೆ ನಾವು ಪ್ರಾರಂಭ ಮಾಡಿದೆವು. ಮೊಟ್ಟ ಮೊದಲನೇದಾಗಿ ನಮ್ಮ ಮನೆಯ ಮಾಳಿಗೆ ಮೇಲೆ, ಅಂದರೆ ಟೆರೇಸ್ನಲ್ಲಿ ಪ್ರಾರಂಭ ಆಯಿತು. ಎರಡನೆಯದು ಕಲ್ಲಪ್ಪಣ್ಣ ಸಬರದವರ ಮನೆಯಲ್ಲಿ ಆಯಿತು. ಮೂರನೇದು ಡಾಕ್ಟರ್ ಕುಬ್ಸದವರ ಮನೆಯಿಂದ ಪ್ರಾರಂಭವಾಗಿ ಪ್ರತಿ ತಿಂಗಳು ಕಾರ್ಯಕ್ರಮವನ್ನು ನಡೆಸಿಕೊಂಡು ಬಂದಿದ್ದೇವೆ. ಈ ವಚನ ಸಾಹಿತ್ಯವನ್ನು, ಶರಣರ ಸಾಹಿತ್ಯವನ್ನು ಜನರಿಗೆ ಮುಟ್ಟಿಸುವ ಸಲುವಾಗಿ ನಾವೊಂದು ನಾನು ಕಾರ್ಯಾಧ್ಯಕ್ಷನಾಗಿ ನಾನು ಕಾರ್ಯಾಧ್ಯಕ್ಷನಾಗಿ ಡಾಕ್ಟರ್ ಕುಬ್ಸದವರು ಕ ಗೌರವಾಧ್ಯಕ್ಷರಾಗಿ ಹಾಗೂ ಚಲನಶೀಲ ವ್ಯಕ್ತಿ ಆದಂತಹ ಡಾಕ್ಟರ್ ಸಿದ್ದಣ್ಣ ಬಾಡಿಗೆಯವರ ಅಧ್ಯಕ್ಷತೆಯಲ್ಲಿ ಮತ್ತು ಚಂದ್ರಶೇಖರ್ ದೇಸಾಯಿಯವರ ಮುಂದಾಳತ್ವದಲ್ಲಿ ಅದ್ಭುತವಾದ ಕಾರ್ಯಕ್ರಮ ನಡೆಯಿತು.
ಮುಂಬರುವ ವಚನ ಸಾಹಿತ್ಯ ಸಮ್ಮೇಳನದ ಬಗ್ಗೆಯೂ ಇದೇ ಸಮ್ಮೇಳನದಲ್ಲಿ ರೂಪುರೇಷೆಯ ಬಗ್ಗೆ ಚರ್ಚೆ ನಡೆಯಿತು. ಇಡೀ ದಿನ ನಡೆದ ಕಾರ್ಯಕ್ರಮ ಯಶಸ್ವಿಯಾಗಿ ಮೂಡಿಬಂತು. Run TV news, Mudhol. ಸುಮಾರು ಮೂರು ತಲೆಮಾರುಗಳಿಂದ ಹೋಟೆಲ್ ಉದ್ಯಮದಲ್ಲಿ ಅನುಭವವುಳ್ಳ ಗಲಗಲಿಯವರ ಹೋಟೆಲ್ ಶ್ರೀ ಅನ್ನಪೂರ್ಣೇಶ್ವರಿ ಮುಧೋಳದಲ್ಲಿ ತಲೆ ಎತ್ತಿ ನಿಂತಿದೆ. ಗುಣಮಟ್ಟದ ಸಸ್ಯಾಹಾರಿ ಊಟ, ಉಪಹಾರಕ್ಕೆ ಈ ಹೋಟೆಲ್ ಹೆಸರುವಾಸಿ. ಬೆಲ್ಲದ ಶೀರಾ, ದೋಸೆ, ಇಡ್ಲಿ, ಪೂರಿ, ಸಾಗು, ಮೈಸೂರ್ ಮಸಾಲಾ ತಿಂಡಿಗಳು, ಬಾರೆ ಎಲೆಯ ಊಟ, ನಾರ್ತ್ ಇಂಡಿಯನ್, ಸೌತ್ ಇಂಡಿಯನ್ ಊಟ, ಸಾಯಂಕಾಲ ಚಾಟ್ಸ್ ಹಾಗೂ ಪ್ರತಿ ಸಂಡೇ ಹೋಳಿಗೆ ಊಟ ಸಿಗುತ್ತದೆ. ಹಾಗೂ ಶುಭ ಸಮಾರಂಭಗಳಿಗೆ ವಿಶೇಷ ಊಟ ಉಪಹಾರದ ಕ್ಯಾಂಟರಿಂಗ್ ಆರ್ಡರ್ಗಳ ಸೇವೆ ನೀಡುತ್ತೇವೆ. ಜೊತೆಗೆ ಫಂಕ್ಷನ್ ಪಾರ್ಟಿ ಹಾಲ್ ನಮ್ಮಲ್ಲಿದೆ. ಎಸಿ, ನಾನ್ ಎಸಿ ಪ್ರತ್ಯೇಕ ಫ್ಯಾಮಿಲಿ ರೂಮುಗಳು, ಗ್ರಾಹಕ ವಾಹನಗಳಿಗಾಗಿ ವಿಶಾಲವಾದ ಪಾರ್ಕಿಂಗ್ ಸೌಲಭ್ಯವಿದೆ. ಕುಟುಂಬ ಸಮೇತರಾಗಿ ಭೇಟಿ ನೀಡಿ ನಮ್ಮ ಆತಿಥ್ಯ ಸ್ವೀಕರಿಸಿ. ಸಂಪರ್ಕಿಸಿ ಒಂಬತ್ತು ಎಂಟು ಸೊನ್ನೆ ನಾಲ್ಕು ಒಂಬತ್ತು ಎಂಟು ಸೊನ್ನೆ ನಾಲ್ಕು ಎರಡು ಎಂಟು ಅಥವಾ ಒಂಬತ್ತು ಐದು ಮೂರು ಐದು ಆರು ಏಳು ನಾಲ್ಕು ಎಂಟು ಎಂಟು ಎರಡು. ಸ್ಥಳ ಜೀರಗಾಳ ಬೈಪಾಸ್ ಹತ್ತಿರ, Lokapura road, Mudhol.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.